ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮುರಾರ್ಜಿ ದೇಸಾಯಿ 2025-26 ಈ ಒಂದು ಪರೀಕ್ಷೆಗಾಗಿ ನಾವು ಕೊನೆಯ ಹಂತದ ತಯಾರಿಗಾಗಿ ಒಂದು ಕನ್ನಡ ವಿಷಯ ಹಾಗೆ ಇನ್ನಿತರ ಎಲ್ಲ ವಿಷಯಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋನ ಈಗಾಗಲೇ ಸಾಕಷ್ಟು ಬಿಟ್ಟಿದ್ದೀವಿ. ಈ ಒಂದು ತರಗತಿಯಲ್ಲಿ ಇನ್ನೊಂದು ಪ್ರಶ್ನೆ ಪತ್ರಿಕೆನ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? 25, 13, 34, 49 ಅಂತ ಇದೆ. ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಆಪ್ಷನ್ ಎ 25 ಸರಿಯಾದ ಉತ್ತರ. Option A is the right answer. Okay, next, ಇವುಗಳಲ್ಲಿ ಯಾವುದು ವಿಜಾತೀಯ ಸಂಯುಕ್ತಾಕ್ಷರವನ್ನು ಹೊಂದಿದೆ? ತಮ್ಮ, ರಕ್ತ, ಅನ್ನ, ಕನ್ನಡ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ವಿಜಾತೀಯ ಸಂಯುಕ್ತಾಕ್ಷರವನ್ನು ಹೊಂದಿರುವಂಥದ್ದು ಯಾವುದು? ರಕ್ತ. ಯಾಕಂದರೆ ಕಕ್ಕೆ ತ ಒತ್ತಿದೆ, ಹಾಗಾಗಿ option B is the right answer. Okay, next ನೋಡಿ, ಈ ಮರ ಹಸಿರಾಗಿದೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಬಹುವಚನ ರೂಪ. ಇಲ್ಲಿ ಮರ ಅನ್ನುವಂಥ ಪದಕ್ಕೆ ಒಂದು ಅಡಿಗೆರೆನ ಹಾಕಿದ್ದಾರೆ, ಅದರ ಒಂದು ಬಹುವಚನ ರೂಪ ಏನಾಗುತ್ತೆ? ಆಪ್ಷನ್ ಎ ಮರವು, ಮರಗಳು, ಸಸಿಗಳು, ಗಿಡಗಳು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಮರ, ಮರಗಳು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಸುಮತಿ ನಟಿ ಆಗುವಳು. ಈ ವಾಕ್ಯದ ಕಾಲ ಯಾವುದು? ಭೂತಕಾಲ, ಭವಿಷ್ಯದ ಕಾಲ, ವರ್ತಮಾನ ಕಾಲ, ಚಳಿಗಾಲ. ಸುಮತಿ ನಟಿ ಆಗುವಳು ಅಂದರೆ ಮುಂದೆ ಭವಿಷ್ಯದಲ್ಲಿ ಆಗಬಹುದು ಅನ್ನೋದನ್ನು ಸೂಚಿಸ್ತಾ ಇದೆ. ಹಾಗಾಗಿ ಇದು ಯಾವ ಕಾಲ? ಭವಿಷ್ಯದ ಕಾಲವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕಿರಿಯರಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು? ಆತ್ಮೀಯ, ಪೂಜ್ಯ, ಪ್ರೀತಿಯ, ಚಿರಂಜೀವಿ. ನಾವು ಕಿರಿಯರಿಗೆ ಪತ್ರ ಬರೀಬೇಕಾದ್ರೆ ಬಳಸುವಂಥ ಸಂಬೋಧನೆ ಯಾವುದು ಅಂತಂದರೆ ಅದು ನಾವು ಕಿರಿಯರಿಗೆ ಚಿರಂಜೀವಿ ಅಂತೇಳಿ ಬಳಸ್ತೀವಿ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ 6, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು. ರೂಢನಾಮ, ಅಂಕಿತನಾಮ, ಅನ್ವರ್ತಕನಾಮ, ಸರ್ವನಾಮ. ನೋಡಿ, ರೂಢನಾಮಕ್ಕಂತಂದರೆ ರೂಢಿಯಿಂದ ಬಂದದ್ದು. ಉದಾಹರಣೆಗೆ ನದಿ, ಪರ್ವತ ಇವೆಲ್ಲ ಯಾವುದು ರೂಢನಾಮಕ್ಕೆ ಉದಾಹರಣೆಗಳು. ಅಂಕಿತನಾಮ ಅಂತಂದರೆ ವ್ಯವಹಾರದ ಉಪಯೋಗಕ್ಕೆ ಹಾಗೆ ಗುರುತಿಗಾಗಿ ಇಟ್ಟುಕೊಂಡಂಥ ಹೆಸರುಗಳು, ಇದಕ್ಕೆ ನಾವು ಅಂಕಿತನಾಮ ಅಂತಂತ ಹೇಳ್ತೀವಿ. ಅನ್ವರ್ತನಾಮ ಅಂತಂದರೆ ವ್ಯಕ್ತಿಯ ಹಾವಭಾವ, ವೇಷಭೂಷಣ ನೋಡಿ ನಾವು ಕಂಡುಹಿಡಿಯುವಂಥದ್ದು. ಸರ್ವನಾಮ ಅಂತಂದರೆ ನಾನು, ನೀನು, ಅವನು ಇವೆಲ್ಲ ಯಾವುದು ಸರ್ವನಾಮಗಳಾಗ್ತವೆ. ಹಾಗಾದರೆ ಈ ಒಂದು ಆರನೇ ಪ್ರಶ್ನೆಗೆ ವಿದ್ಯಾರ್ಥಿಗಳೇ ಆಪ್ಷನ್ ಬಿ ಅಂಕಿತನಾಮ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಐ ಎಂಬುದು ಯಾವ ಸ್ವರಾಕ್ಷರ? ಹ್ರಸ್ವಸ್ವರ, ಪ್ಲೂತಸ್ವರ ಅಥವಾ ದೀರ್ಘಸ್ವರ? ಯಾವುದೂ ಅಲ್ಲ, ಇದೊಂದು ದೀರ್ಘಸ್ವರವಾಗಿದೆ. ಹ್ರಸ್ವಸ್ವರ ಮತ್ತು ದೀರ್ಘಸ್ವರ ಅಂತ ಬರ್ತಾವಲ್ಲ ಕನ್ನಡ ವರ್ಣಮಾಲೆ, ಹ್ರಸ್ವಸ್ವರಗಳು 6, ದೀರ್ಘಸ್ವರಗಳು 7.
ಓಕೆ, ನೆಕ್ಸ್ಟ್ 8 ನೋಡಿ. ನಾಯಕ ಪದದ ಬಹುವಚನ ರೂಪ. ನಾಯಕಂದಿರು, ನಾಯಕಗಳು, ನಾಯಕರು, ನಾಯಕ, ನಾಯಕ, ನಾಯಕರು. ಆಪ್ಷನ್ ಸಿ ಸರಿಯಾದ ಉತ್ತರ. 8ನೇ ಪ್ರಶ್ನೆಗೆ option C is the right answer. Okay, next ನೋಡಿ, ಕ್ವಶನ್ ನಂಬರ್ 9. ರಾಮನು ವನಕ್ಕೆ ಹೋಗಿದ್ದನು. ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ದ್ವಿತೀಯ, ಪಂಚಮಿ, ಚತುರ್ಥಿ, ಸಪ್ತಮಿ. ರಾಮನು ವನಕ್ಕೆ ಹೋಗಿದ್ದನು. ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಯಾವುದಂತ ಕೇಳಿದರೆ, ಇಲ್ಲಿ ರಾಮನು ಪ್ರಥಮ ಉ ಅಂತ ಇದೆಯಲ್ಲ, ರಾಮನು ಪ್ರಥಮ ಉ ಅಂತ ಆಗಬೇಕಿತ್ತು. ಸೊ ಆಪ್ಷನ್ದೊಳಗೆ ಇಲ್ಲ, ಇಲ್ಲಿ ಯಾವ್ದು ಬರಬೇಕು? ಪ್ರಥಮ ಅಂತ ಆಗಬೇಕು. ಇಲ್ಲಿ ಪ್ರಥಮ, ಯಾಕಂದರೆ ರಾಮನು ಉ ಅಂತ ಬಂದಿದೆಯಲ್ಲ, ಹಾಗಾಗಿ ಪ್ರಥಮ ಸರಿಯಾದ ಉತ್ತರ ಆಗಿತ್ತು. ಸೊ ಆಪ್ಷನ್ದೊಳಗೆ ಇಲ್ಲ, ಹಾಗಾಗಿ ನೋಡಿ ಯಾವುದೂ ಅಲ್ಲ ಆಗ್ತದೆ. ಸರಿಯಾದ ಉತ್ತರ ಪ್ರಥಮ. ಓಕೆನಾ? ನೆಕ್ಸ್ಟ್ ನೋಡಿ 10. ಇವುಗಳಲ್ಲಿ ಯಾವುದು ಅನ್ವರ್ಥನಾಮವಾಗಿದೆ? ಇವುಗಳಲ್ಲಿ ಯಾವುದು ಅನ್ವರ್ಥನಾಮ ಅಂತ ಕೇಳಿದರೆ ವೈದ್ಯ, ನದಿ, ಭಾರತ, ಪಟ್ಟಣ. ಇಲ್ಲಿ ವೈದ್ಯ ಅನ್ನೋದು ಒಂದು ಅನ್ವರ್ಥನಾಮಕ್ಕೆ ಉದಾಹರಣೆಯಾಗಿದೆ. Option A is the right answer. Okay, next ನೋಡಿ. ಒಂದು ವಾಕ್ಯವು ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ಪೂರ್ಣಗೊಂಡಾಗ ಬಳಸುವಂಥ ಚಿಹ್ನೆ ಯಾವುದು? ಒಂದು ವಾಕ್ಯದಲ್ಲಿ ಕರ್ತೃ ಇದೆ, ಕರ್ಮ, ಕ್ರಿಯಾಪದ ಇದೆ. ಇದನ್ನು ಒಂದು ಪೂರ್ಣಗೊಳಿಸಿದ ಒಂದು ವಾಕ್ಯ ಕಂಪ್ಲೀಟ್ ಆದಾಗ ಯಾವ ಚಿಹ್ನೆ ಬಳಸ್ತೀವಿ? ಅಲ್ಪವಿರಾಮ ಚಿಹ್ನೆ, ಪೂರ್ಣವಿರಾಮ ಚಿಹ್ನೆ, ಉದ್ಧರಣ ಚಿಹ್ನೆ, ಯಾವುದೂ ಅಲ್ಲ. ನಾವು ಪೂರ್ಣವಿರಾಮ ಚಿಹ್ನೆನ ಬಳಸ್ತೀವಿ, ಫುಲ್ ಸ್ಟಾಪನ್ನು ಬಳಸ್ತೀವಿ, ಹೌದಾ? Option B is the right answer. Okay, next ನೋಡಿ. ಅರಿ ಪದದ ನಾನಾರ್ಥಕ ಪದಗಳು ಯಾವುದು? ಶತ್ರು, ತಿಳಿ, ವೈರಿ, ಸೈನ್ಯ, ವೈರಿ, ಕಲಿ ಅಂತ ಇದೆ. ತಿಳಿ, ಶಿಕ್ಷ, ಕಲಿ, ಅರಿ, ಶತ್ರು, ಮುನಿ. ಅರಿ ಈ ಪದದ ಒಂದು ನಾನಾರ್ಥಗಳು ಏನಾಗ್ತವೆ ಅಂತ ಕೇಳಿದರೆ ಶತ್ರು, ತಿಳಿ, ವೈರಿ ಅಂತ ಇದೆ ಆಪ್ಷನ್ ಎದೊಳಗೆ. ಹಾಗಾಗಿ option A is the right answer. Okay, next ನೋಡಿ. ಗೌಡ, ಗೌಡತಿ, ಬಾದಶಾಹ, ಆಪ್ಷನ್ ಎ ಬಾದಶಾಹಿ. ನೆಕ್ಸ್ಟ್ ಕ್ವಶನ್, ನಮ್ಮ ಪ್ರಕೃತಿ ಹಚ್ಚ ಹಸುರಾಗಿದೆ. ಈ ವಾಕ್ಯದಲ್ಲಿ ಅಡಿಗೆರೆಳೆದ ಪದ ಇಲ್ಲಿ ಹಸುರು ಅನ್ನುವಂಥದ್ದು ಏನಾಗಿದೆ? ಗುಣವಿಶೇಷಣ, ಕ್ರಿಯಾಪದ, ಧಾತು, ಭಾವನಾಮ. ನಮ್ಮ ಪ್ರಕೃತಿ ಹಚ್ಚ ಹಸುರಾಗಿದೆ. ಇಲ್ಲಿ ಹಚ್ಚ ಹಸುರು, ಹಸುರು ಅನ್ನೋದಿಲ್ಲಿ ಗುಣವಿಶೇಷಣವಾಗಿದೆ. ನೆಕ್ಸ್ಟ್ ಕ್ವಶನ್, ಪ್ರಕೃತಿ ಭಾವ ಅಂದರೆ ನಾಮಪದ, ಸಂಧಿ ಕಾರ್ಯ ನಡೆಯುವುದು, ಸಂಧಿ ಕಾರ್ಯ ನಡೆಯದೇ ಇರುವುದು, ಯಾವುದೂ ಅಲ್ಲ. ಪ್ರಕೃತಿ ಭಾವ ಅಂತಂತಂದರೆ ಯಾವಾಗ ನಾವು ಕರಿತೀವಿ? ಯಾವ ಪದವನ್ನು ಬಿಡಿಸಿದಾಗೂ ಸಹ ಸೇಮ್ ಅದೇ ಥರ ಬರುತ್ತಲ್ಲ, ಅದು ಪ್ರಕೃತಿ ಭಾವ ಆಗ್ತದೆ.
ಸಂಧಿ ಕಾರ್ಯ ನಡೆಯದೇ ಇರುವಂಥದ್ದು ಎಲ್ಲಿದೆ? ಆಪ್ಷನ್ ಸಿದೊಳಗೆ ಇದೆ. Option C is the right answer. ಉದಾಹರಣೆಗೆ ಇಲ್ಲಿ ಬಾ, ಇಲ್ಲಿ ಬಾ, ಇದನ್ನು ಬಿಡಿಸಿದಾಗೂ ಸಹ ಏನಾಗುತ್ತೆ, ಅದು ಚೇಂಜಸ್ ಆಗೋದಿಲ್ಲ, ಹಾಗೆ ಇರುತ್ತೆ. ಹಾಗಾಗಿ ಇಂಥವೆಲ್ಲ ಏನಾಗ್ತವೆ, ಪ್ರಕೃತಿ ಭಾವಕ್ಕೆ ಉದಾಹರಣೆಗಳು ಆಗ್ತವೆ. ಓಕೆ, ನೆಕ್ಸ್ಟ್ ನೋಡಿ, ಚನ್ನಮಲ್ಲಿಕಾರ್ಜುನ ಇದಕ್ಕೆ ಉದಾಹರಣೆಯಾಗಿದೆ. ಭಾವನಾಮ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಇದು ಚನ್ನಮಲ್ಲಿಕಾರ್ಜುನ ಅನ್ನೋದು ಒಂದು ಅಂಕಿತನಾಮಕ್ಕೆ ಉದಾಹರಣೆಯಾಗಿದೆ. ನೆಕ್ಸ್ಟ್ ನೋಡಿ, ರಾಯಣ್ಣನನ್ನು ಬ್ರಿಟಿಷರು ದ್ವೇಷಿಸುತ್ತಿದ್ದರು. ಈ ವಾಕ್ಯದಲ್ಲಿ ದ್ವೇಷಿಸು ಪದದ ವಿರುದ್ಧಾರ್ಥಕ ಪದ. ಇಲ್ಲಿ ದ್ವೇಷಿಸು ಅನ್ನುವಂಥ ಪದಕ್ಕೆ ಏನು ಹಾಕಿದ್ದಾರೆ ಒಂದು, ಅಂದರೆ ಈ ದ್ವೇಷಿಸು ಅನ್ನುವಂಥ ಪದಕ್ಕೆ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದರೆ ಪ್ರೀತಿಸು, ಸಹಿಸು, ಅದ್ವೇಷಿಸು, ಗೌರವಿಸು. ಇದಕ್ಕೆ ಸರಿಯಾದ ಉತ್ತರ ದ್ವೇಷಿಸು, ಪ್ರೀತಿಸು. Option A is the right answer. Next ನೋಡಿ, ಕ್ವಶನ್ ನಂಬರ್ 18, ಅಬ್ಬ ಎಷ್ಟೊಂದು ಸುಂದರ ಹೂ, ಅಡಿಗೆರೆ ಎಳೆದ ಲೇಖನ ಚಿಹ್ನೆ ಯಾವುದು? ಇಲ್ಲಿ ಅಬ್ಬ ಅನ್ನುವಂಥದ್ರ ಮುಂದೆ ಒಂದು ಚಿಹ್ನೆ ಇದೆ, ಅದು ಯಾವ ಚಿಹ್ನೆ? ಅದು ಪ್ರಶ್ನಾರ್ಥಕ ಚಿಹ್ನೆ, ಉದ್ಧರಣ ಚಿಹ್ನೆ, ಭಾವಸೂಚಕ ಚಿಹ್ನೆ, ವಿವರಣಾ ಚಿಹ್ನೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಭಾವಸೂಚಕ ಚಿಹ್ನೆಯಾಗಿದೆ. ನೆಕ್ಸ್ಟ್ ನೋಡಿ, ಕೊಯ್ದ ಮತ್ತೆ ಬಂದಿತೆ ಕೋಪದಿಂದ ಮೂಗು, ಈ ಮೇಲಿನ ಪದಗಳನ್ನು ಕೂಡಿಸಿ ಬರೆದ ಸೂಕ್ತ ಅರ್ಥಪೂರ್ಣ ವಾಕ್ಯ. ಕೊಯ್ದ ಮೂಗು ಕೋಪದಿಂದ ಮತ್ತೆ ಬಂದಿತೆ. ಆಪ್ಷನ್ ಬಿ ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದಿತೆ. ಸಿ ಕೋಪದಿಂದ ಮತ್ತೆ ಬಂದಿತೆ ಕೊಯ್ದ ಮೂಗು. ಡಿ ಕೋಪದಿಂದ ಕೊಯ್ದ ಮೂಗು ಮತ್ತೆ ಬಂದಿತೆ. ನಿಮಗೆಲ್ಲ ಉತ್ತರ ಗೊತ್ತಾಗಿರ್ಬೇಕು ಅನ್ಕೋತೀನಿ. Option D is the right answer. ಓಕೆನಾ? ನೆಕ್ಸ್ಟ್ ನೋಡಿ, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದ ಯಾವುದು? ಎತ್ತುಗಳು ಗದ್ದೆ ನೇಗಿಲು ಎಳೆಯುವವು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಎಳೆಯುವುದು ಅನ್ನೋದು ಒಂದು ಕ್ರಿಯಾಪದವನ್ನು ಸೂಚಿಸುವಂಥದ್ದು. ಹಾಗಾಗಿ 20ನೇ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನೋಟ್ಸ್ಗಳು ಹಾಗೂ ಲೈವ್ ಕ್ಲಾಸಸ್ಗಳು ಹಾಗೆ ಇನ್ನೂ ಹೆಚ್ಚಿನ ರೀತಿಯ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.